ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಹಾಂ ಇವತ್ತು ಲಾಸ್ಟ್ ನಮ್ಮ ಬಿಗ್ ಬಾಸ್ ಫೈನಲ್ ಐತ್ರಿ, ಸೀಸನ್ ಹನ್ನೆರಡು.
ಬೇಡ. ಹಾಂ ಹಾಂ ಹಾಂ.
ಬಿಗ್ ಬಾಸ್ ಆರು ಸ್ಪರ್ಧಿಗೂ ಒಳ್ಳೆಯದಾಗಲಿ. ಭಾಳ ಖುಷಿ ಆಗತೈತಿ. ಲಾಸ್ಟ್ ಟೈಮ್ ನಾನು ಇದ್ದೆ ರೀ, ಈ ವರ್ಷ ಸೀಸನ್ ನನ್ನ ಲಾಸ್ಟ್ ಏನೇನು ಅಂದೆ ನಾನು ಅಲ್ಲ, ಅವು ಒಂದು ಎರಡು ಮುಗ್ದವು. ಎಲ್ಲರಿಗೂ ನಮಸ್ಕಾರ. ಇವತ್ತು ಗ್ರ್ಯಾಂಡ್ ಫಿನಾಲೆ ಐತ್ರಿ ಬಿಗ್ ಬಾಸ್ ಸೀಸನ್ ಹನ್ನೆರಡು. ಹೋದ ವರ್ಷ ನಾನು ಹನ್ನೊಂದನೇ ಸೀಸನ್ಯಾಗ ಇದ್ದೆ. ಈ ದಿನದಾಗ ಇವತ್ತು ಅಲ್ಲಿ ಒಂದು ವರ್ಷ ಆಗಕ್ಕೆ ಬಂತು. ಎರಡು ಸಾವಿರದ ಇಪ್ಪತ್ತಾರಾಗ ಬಿಗ್ ಬಾಸ್ ಹನ್ನೆರಡು ಮು ಮುಗ್ಯಾಕೆ ಬಂತ. ಭಾಳ ಖುಷಿ ಆಗತೈತಿ. ಈ ಸಲ ಜಾಸ್ತಿ ಓಟ್ ಬಿದ್ದಿರೋದ್ರಿಂದ ಗಿಲ್ಲಿ ಅಣ್ಣನ ಗೆಲ್ತಾನೆ. ಯಾಕಂದ್ರೆ ಅಷ್ಟು ಓಟ್ ಬೀಳಕ್ಕೆ ಗಿಲ್ಲಿ ಅಣ್ಣಗೆ ಬಿದ್ದಿರ್ತಾವು. ಕರೆಕ್ಟ್ ಮಾತಾಡತ್ತೀನಿಲ್ಲ? ಹಾಂ, ಮತ್ತೆ ಹೇಳ ಹುಲಿ, <laughs> ನಾನು ಮಾತಾಡತ್ತೀನಿ.
ನಿನ್ನ ಇಷ್ಟದ ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ ಯಾರು ಈ ಇದರಲ್ಲಿ?
ಹಾಂ ಹಾಂ
ಈಗ ಪ್ರ ಹೋದ ವರ್ಷಕ್ಕಿಂತ ಈ ವರ್ಷ ಏನು ವಿಶೇಷವಾಗಿದೆ?
ಹಾಂ ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಓಟ್ ಬಿದ್ದವು. ಯಾಕಂದ್ರೆ ಇಷ್ಟು ಜನ ಬಿಗ್ ಬಾಸ್ ಇಷ್ಟಪಟ್ಟಾರ, ಇಡೀ ಕರ್ನಾಟಕ ಜನತೆ ಅಷ್ಟು ಮಂದಿ ನೋಡಿ ಬಿಗ್ ಬಾಸ್ ಅಷ್ಟು ಓಟ್ ಹಾಕಿ ಸಪೋರ್ಟ್ ಮಾಡ್ಯಾರ. ಇಡೀ ಕರ್ನಾಟಕ ಜನತೆಗೆ ಧನ್ಯವಾದಗಳು ಅಷ್ಟೆಲ್ಲ ಓಟ್ ಹಾಕಿದ್ದಕ್ಕೆ. ಮತ್ತು ನಮ್ಮ ಬಿಗ್ ಬಾಸನ್ನು ಇನ್ನೂ ಜಾಸ್ತಿ ಮುಂದ್ಲ ವರ್ಷ ಇನ್ನೂ ಜಾಸ್ತಿ ನೋಡಿರಿ, ಒಳ್ಳೆಯದಾಗಲಿ ನಮ್ಮ ಬಿಗ್ ಬಾಸಿಗೆ. ಹಂಗೆ ನಮ್ಮ ಸುದೀಪ್ ಸರಿಗೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಗ್ ಬಾಸ್ ಶೋ ನಡೆಸ್ಕೊಡ ಕೊಡಲಿ, ದೇವರು ಒಳ್ಳೆಯ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ದೇವರಲ್ಲಿ ಬೇಡ್ಕತೀನಿ ರೀ. ಮತ್ತು
ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚೀಗ ಗಿಲ್ಲಿ ಮತ್ತು ಅಶ್ವಿನ್ ನಡುವೆ ಟಫ್ ಕಾಂಪಿಟೇಷನ್ ನಡೀತಾ ಇದೆ.
ಹಾಂ
ಇದರಲ್ಲಿ ಯಾರು ಬಿಗ್ ಬಾಸ್ ವಿನ್ನರ್ ಆಗೋ ಚಾನ್ಸ್ ಇದೆ?
ಇದರಲ್ಲಿ ಗಿಲ್ಲಿ ಅಣ್ಣಂದ ಆಗೋ ಚಾನ್ಸಸ್ ಐತ್ರಿ. ಯಾಕಂದ್ರೆ ನಾನು ಗಿಲ್ಲಿ ಅಣ್ಣ ಜೀ ಕನ್ನಡದಲ್ಲಿ ಇದ್ದಾಗ ಒಂದು ಎರಡು ಕಾರ್ಯಕ್ರಮ ಎರಡು ಶೋ ಮಾಡೀವಿ. ಅವ್ರ ಬಗ್ಗೆ ನಮ್ಗೆ ಗೊತ್ತಂದ್ರೆ ಒಳ್ಳೆಯ ಕಲಾವಿದರು, ಒಳ್ಳೆಯ ಮಾತುಗಾರ, ಒಳ್ಳೆಯ ಶಾಣೆ ಅದಾನ ರೀ. ಹಂಗಾಗಿ ಅವ್ರಿಗೆ ಕಪ್ ಸಿಗುತ್ತೆ, ಅವರೇ ಗೆಲ್ಬೇಕು, ಗೆಲ್ಲಿ.
ಈ ಆರು ಮಂದಿ ಫೈನಲಿಸ್ಟ್ ಒಳಗೆ ನಮ್ಮ ಹಾವೇರಿಯವರು ರಘು ಅಂತ ಒಬ್ರು ಇದ್ದಾರೆ, ಹಾವೇರಿ ಜಿಲ್ಲೆಯವರು ಅವರು.
ಹ್ಞೂ ಹ್ಞೂ
ಅವರು ಅವ್ರದ್ದು ಅವ್ರದ್ದು ಹೆಂಗಿತ್ತು ಅಂತ ಈ ಸಲ ಸ್ಪರ್ಧೆ ಸ್ಪರ್ಧಾತ್ಮಕವಾಗಿ ನೋಡಿದಾಗ?
ಅವರು ಚಲೋ ಆಡ್ಯಾರ. ವೈಟ್ ಕಾರ್ಡ್ ಹೋಗಿ ಅವರು ಮೂರು ಸಲ ಕ್ಯಾಪ್ಟನ್ ಆಗಿ ಒಳ್ಳೆ ಆಡ್ಯಾರ, ಅವರಿಗೂ ಒಳ್ಳೇದಾಗಲಿ. ಯಾರೇ ಗೆದ್ದರೂ ಖುಷಿಯಿಂದ ಇರ್ರಿ, ಯಾರು ಸೋತರು ತಲೆ ಕೆಡಿಸ್ಕೋಬ್ಯಾಡ್ರಿ. ಎಲ್ಲರಿಗೂ ಒಳ್ಳೇದಾಗಲಿ. ಹೊರಗೆ ಬಂದಿಂದ ನಿಮ್ಮದೇ ಆದಂಥ ಅಭಿಮಾನಿಗಳದಾರ, ನಿಮಗೆಲ್ಲರಿಗೂ ಒಳ್ಳೇದಾಗತ್ತೆ, ಒಳ್ಳೆ ಒಳ್ಳೆ ಅವಕಾಶಗಳು ಸಿಗುತ್ತೆ. ಆ ಬಿಗ್ ಬಾಸ್ ಮನೆಯಿಂದ ಬಂದವರು ಯಾರೂ ಖಾಲಿ ಕುಂದ್ರಂಗಿಲ್ಲ ರೀ, ಎಲ್ಲರೂ ಅವ್ರವ್ರ ಕೆಲಸದಾಗ ಬಿಜಿ ಆಕ್ಕಾರ. ಹಾಗಾಗಿ ಯಾರು ಬೇಜಾರು ಮಾಡ್ಕೋಬ್ಯಾಡ್ರಿ. ಯಾರು ಗೆದ್ದರು ಖುಷಿಯಿಂದ ಇರ್ರಿ, ಯಾರು ಸೋತರು ಖುಷಿಯಿಂದ ಇರ್ರಿ. ಯಾಕಂದ್ರೆ ಅಲ್ಲಿ ಮಟ್ಟ ಹೋಗಿರೋದು ದೊಡ್ಡ ಮಾತೈತಿ, ದೊಡ್ಡ ಕಥೆನೇ ಆಗಿರ್ತೈತಿ. ಯಾಕಂದ್ರೆ ಅಲ್ಲಿ ಮಟ್ಟ ಹೋಗಾಕ ನಮ್ಮ ಜನಗಳ ಕರ್ನಾಟಕ ಜನತೆ ಸಪೋರ್ಟ್ ಮಾಡಿದ್ದಕ್ಕೆ ನಾವು ಅಲ್ಲಿ ಮಟ್ಟ ಹೋಗಿರ್ತೀವಿ. ಆ ಪ್ರೀತಿ ಯಾವಾಗಲೂ ಇದ್ದೇ ಇರ್ತೈತೆ ರೀ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ಈ ವೈಲ್ಡ್ ಕಾರ್ಡ್ ಎಂಟ್ರಿ ಒಳಗೆ ಹೋದ್ ಸರಿ ಹೋಗಿ ನೀವು ವಿನ್ ಆದ್ರಿ.
ಹಾಂ
ಈ ಸರಿನೂ ನಮ್ಮ ಹಾವೇರಿಯವರ, ಹೋದ್ ಸರಿ ಹಾವೇರಿ ಜಿಲ್ಲೆಯವರ ವೈಲ್ಡ್ ಕಾರ್ಡ್ ಎಂಟ್ರಿ ಒಳಗೆ ಹೋಗಿ ಬಿಗ್ ಬಾಸನ್ನು ವಿನ್ನರ್ ಮಾಡ್ಕೊಂಬಂದಿದ್ದು.
ಹ್ಞೂ
ಈ ಸರಿನೂ ಅದೇ ಥರ ವೈಲ್ಡ್ ಕಾರ್ಡ್ ಎಂಟ್ರಿ ಒಳಗೆ ನಮ್ಮ ಹಾವೇರಿಯವರು ಹೋಗಿದ್ದಾರೆ. ಈ ಸರಿನೂ ಅದೃಷ್ಟ ಕೈ ಹಿಡಿದೈತಾ ವೈಲ್ಡ್ ಕಾರ್ಡ್ ಎಂಟ್ರಿ ಒಳಗೆ ಹೋದವ್ರಿಗೆ ಅಂತ?
ವೈಟ್ ಕಾರ್ಡ್ ಎಂಟ್ರಿಂದ ಹೇಳೋಕ್ಕಾಗಲ್ಲ ರೀ. ಈಗ ಗಿಲ್ಲಿ ಅಣ್ಣಂದ ಫುಲ್ ಇದೈತಲ್ಲ, ಹಾಗಾಗಿ ಗಿಲ್ಲಿ ಅಣ್ಣನ ಗೆಲ್ತಾನೆ.
ಹಾಂ. ಹ್ಞೂ.
ನೋಡೋಣ, ಇನ್ನು ಏನು ಇನ್ನೂ ಸಾಯಂಕಾಲ ಐತಲ್ಲ ರೀ, ಗೊತ್ತಾಗ ನಮ್ಮ ನಮ್ಮ ಅನಿಸಿಕೆ ಗಿಲ್ಲಿ ಅಣ್ಣ ಗೆಲ್ತಾನೆ.
ಹಾಂ. ಹಾಂ.
ಇನ್ನು ಸಾಯಂಕಾಲ ಗೊತ್ತಾಗತ್ತಲ್ಲ ರೀ. ಹ್ಞೂ.